ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬೇಳೆ ಒಬ್ಬಟ್ಟು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಬಟ್ ಈ ರೆಸಿಪಿ ಸ್ಪೆಷಲ್ ಏನಂದರೆ, ನಾನು ತೊಗರಿಬೇಳೆ ಮತ್ತು ಕಡಲೆಬೇಳೆ ಎರಡೂ ಉಪಯೋಗಿಸ್ಕೊಂಡು ಒಬ್ಬಟ್ಟನ್ನ ಮಾಡ್ತಾಯಿದ್ದೀನಿ. ಮತ್ತು ಮೈದಾನ ಉಪಯೋಗಿಸ್ತಾನೆ ಚಿರೋಟಿ ರವೆನಲ್ಲಿ ಕಣಕನ ರೆಡಿ ಮಾಡಿಕೊಂಡು ಮಾಡ್ತಾ ಇರೋದು. ಇಲ್ಲಿ ಕಂಪ್ಲೀಟಾಗಿ ಸ್ವಲ್ಪನೂ ಮೈದಾನ ಉಪಯೋಗಿಸಿಲ್ಲ. ಯಾವಾಗಲೂ ಒಬ್ಬಟ್ಟನ್ನ ಮಾಡಬೇಕಾದ್ರೆ ಬರೀ ತೊಗರಿಬೇಳೆ ಮತ್ತು ಮೈದಾನ ಯೂಸ್ ಮಾಡ್ಕೊಂಡು ಒಬ್ಬಟ್ಟು ಮಾಡ್ತಾ ಇರ್ತೀರಲ್ವಾ, ನಾನಿವತ್ತು ತೋರಿಸಿರೋ ಅಂಥ ರೆಸಿಪಿನ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟ ಆಗುತ್ತೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಲ್ಲಿ ಸ್ವಲ್ಪ ಲೆಂತಿ ಆಗಿದೆ, ಯಾಕೆ ಅಂದರೆ ನಾನಿಲ್ಲಿ ಒಬ್ಬಟ್ಟಿನ ಸಾಂಬಾರು ಮತ್ತು ಒಬ್ಬಟ್ಟು ಹೂರ್ಣ, ಒಬ್ಬಟ್ಟಿಗೆ ಬೇಕಾಗಿರೋಂಥ ಕಣಕದು ರವೆನಲ್ಲಿ ಮಾಡಿರೋದು ತೋರಿಸಿರೋದ್ರಿಂದ ಸ್ವಲ್ಪ ವಿಡಿಯೋ ಲೆಂತಿ ಆಗಿದೆ. ಇದು ರವೆಯಿಂದ ಮಾಡೋದ್ರಿಂದ ಸ್ವಲ್ಪ ಪ್ರೊಸೀಜರ್ ಬೇರೆ ಥರನೇ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಅದರದ್ದೇ ವಿಡಿಯೋ ಲೆಂತಿ ಆಗಿದೆ. ಸೊ ಫುಲ್ ವಿಡಿಯೋನ ವಾಚ್ ಮಾಡಿ. ಕಡಲೆಬೇಳೆ ತೊಗರಿಬೇಳೆ ಎರಡನ್ನೂ ಉಪಯೋಗಿಸ್ತಿರೋದು ಯಾಕೆ ಅಂದರೆ, ಎರಡೂ ಬೇಳೆ ಹಾಕಿದಾಗ ಒಬ್ಬಟ್ಟು ತುಂಬ ಟೇಸ್ಟಾಗಿರುತ್ತೆ. ಸೊ ಹಾಗಾಗಿ ನಾನು ಎರಡು ಬೇಳೆನೂ ಮಿಕ್ಸ್ ಮಾಡ್ಕೊಂಡು ಯಾವಾಗಲೂ ಯೂಶ್ವಲಿ ಮಾಡ್ತಾ ಇರ್ತೀನಿ. ಹಾಗೆ ತೋರಿಸ್ ಅದಕ್ಕೆ ಇವತ್ತು ಎರಡು ಮಿಕ್ಸ್ ಮಾಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಕಡಲೆಬೇಳೆ ಒಂದು ಕಪ್ಪು, ತೊಗರಿಬೇಳೆ ಒಂದು ಕಪ್ ತೊಗೊಂಡಿದ್ದೀನಿ. ಕೆ ಜಿ ಲೆಕ್ಕದಲ್ಲಿ ಹೇಳೋದಾದರೆ ಎರಡೂ ಕಾಲು ಕಾಲು ಕೆ ಜಿ ತೊಗೊಂಡಿದ್ದೀನಿ. ಎರಡು ಮೆಜರ್ಮೆಂಟು ಒಂದೇ ಸಮ ಇರಲಿ. ಕಡಲೆಬೇಳೆನ ಸ್ವಲ್ಪ ಫಸ್ಟೇ ಬೇಯಕ್ಕೆ ಹಾಕ್ಕೊಂಡು ನಂತರ ತೊಗರಿಬೇಳೆನ ಹಾಕೋಬೇಕು. ಕಡಲೆಬೇಳೆ ಬೇಗ ಬೇಯಲ್ಲ, ತೊಗರಿಬೇಳೆ ಸ್ವಲ್ಪ ಬೇಗ ಬೇಯುತ್ತೆ. ಹಾಗಾಗಿ ಕಡಲೆಬೇಳೆನ ಹಾಕಿ ಒಂದು ಫೈವ್ ಮಿನಿಟ್ಸ್ ಬೇಯಿಸ್ಬಿಟ್ಟು ತೊಗರಿಬೇಳೆನ ಹಾಕಿದರೆ ತುಂಬ ಚೆನ್ನಾಗಿ ಬೇಯುತ್ತೆ. ಬಟ್ ನಾನಿಲ್ಲಿ ವೀಡಿಯೋ ಮಾಡೋ ಇದರಲ್ಲಿ ಎರಡು ಒಟ್ಟಿಗೆ ಹಾಕ್ಬಿಟ್ಟಿದ್ದೀನಿ. ಸ್ವಲ್ಪ ಕಡಲೆಬೇಳೆ ಅಷ್ಟೊಂದು ಚೆನ್ನಾಗಿ, ಕಡಲೆಬೇಳೆ ಇನ್ನೊಂದು ಸ್ವಲ್ಪ ಬೆಂದಿದ್ರೆ ಇನ್ನೂ ತುಂಬ ಚೆನ್ನಾಗಿರ್ತಾಯಿತ್ತು. ಇಲ್ಲಿ ಬೇಳೆನ ಬೇಯಿಸ್ಕೊಂಡು ಫುಲ್ ಕಂಪ್ಲೀಟು ನೀರೆಲ್ಲ ಹೋಗೋ ಥರ ಒಂದು ಜಾಲರಿನಲ್ಲಿ ಹಾಕಿ ಇಟ್ಕೋಬೇಕು. ಏನು ಬೇಳೆ ಬೇಯಿಸಿರೋ ರಸ ಇರುತ್ತೋ ಅದರಲ್ಲಿ ನಾವು ಒಬ್ಬಟ್ಟು ಸಾಂಬಾರನ್ನ ಮಾಡ್ಕೋತೀವಿ. ನಂತರ ಇದಕ್ಕೆ ಒಂದು ಕಪ್ಪಷ್ಟು ತೆಂಗಿನಕಾಯಿ ತುರಿನ ಹಾಕೋತಿದ್ದೀವಿ. ಅಂದರೆ ಒಂದು ಭಾಗದಷ್ಟು. ಕೆಲವರು ತೆಂಗಿನಕಾಯಿನ ಜಾಸ್ತಿ ಹಾಕಿದರೆ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಹಾಕ್ತಾರೆ. ಬಟ್ ತೆಂಗಿನಕಾಯಿ ತುಂಬ ಜಾಸ್ತಿ ಹಾಕಿದಷ್ಟು ನಾವು ಒಬ್ಬಟ್ಟನ್ನ ತೆಳುವಾಗಿ ತೊಟ್ಟಕ್ಕಾಗಲ್ಲ, ಒಬ್ಬಟ್ಟು ಫುಲ್ ಮಂದ ಬರುತ್ತೆ. ಸೊ ಅದಕ್ಕೆ ತೆಂಗಿನಕಾಯಿ ಟೇಸ್ಟಿಗೆ ಹಾಕ್ಕೋಬೇಕು, ತುಂಬ ಹೆವಿಯಾಗಿ ಹಾಕೋಬಾರ್ದು. ನಾನಿಲ್ಲಿ ಬೆಲ್ಲಕ್ಕೆ ಸ್ವಲ್ಪ ನೀರು ಹಾಕಿ ಕರಗಿಸಿದ್ದೀನಿ, ಅದನ್ನು ಪಾಕ ಮಾಡ್ಕೊಂಡಿಲ್ಲ, ಜಸ್ಟ್ ನೀ ಬೆಲ್ಲನ ಕರಗಿಸ್ಕೊಂಡಿದ್ದೀನಿ. ಯಾಕೆಂದರೆ ಗಲೀಜೆಲ್ಲ ಇರುತ್ತಲ್ವ, ಹಾಗಾಗಿ ಈ ಕರಗಿಸಿರೋ ಅಂಥ ಬೆಲ್ಲದ ನೀರನ್ನ ನಾವು ಆಲ್ರೆಡಿ ಬೇಯಿಸಿಟ್ಕೊಂಡಿದ್ದೀವಲ್ಲ ಆ ಬೇಳೆ ಜೊತೆ ಹಾಕಿ ಮತ್ತು ಒಂದು ಕಪ್ಪಷ್ಟು ಕಾಯಿ ತುರಿನ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು.
ಬೇಳೆ ಮುಟ್ಟಿದರೆ ಫುಲ್ ಸ್ಮ್ಯಾಶ್ ಆಗೋ ಥರ ಫುಲ್ ಫಸ್ಟೇ ಬೇಯಿಸಿದ್ದೀವಿ. ಇವಾಗ ಬೆಲ್ಲ ಹಾಕಿರೋದ್ರಿಂದ ಈ ಬೆಲ್ಲದ ನೀರು ಬೇಳೆನಲ್ಲಿ ಸೇ ಸೇರಬೇಕು. ಅದಕ್ಕಾಗಿ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬೇಯಬೇಕಾಗುತ್ತೆ. ನೀವೇನಾದರೂ ಬೆಲ್ಲಕ್ಕೆ ಸ್ವಲ್ಪ ನೀರೇನಾದ್ರು ಜಾಸ್ತಿಯಾಗಿ ತೆಳುವಾಯಿತು ಅಂದರೆ ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ, ಬಟ್ ತೊಂದರೆ ಇಲ್ಲ. ತೀರಾ ತೆಳು ಆಗೋವರೆಗೂ ಬೇಯಿಸ್ಕೋಬೇಡಿ. ಇದು ನೀವು ಬೇಯಿಸಿ ಸ್ವಲ್ಪ ತಣ್ಣಗೆ ಹಾಕೋಕ್ಕಿಟ್ಮೇಲೆ ಅದು ಸ್ವಲ್ಪ ಡ್ರೈ ಥರ ಆಗುತ್ತೆ. ನಂತರ ಇಲ್ಲಿ ಒಬ್ಬಟ್ಟನ್ನ ಮಾಡೋದಕ್ಕೆ ನಾನು ಮೈದಾ ಬದಲು ಫುಲ್ ಕಂಪ್ಲೀಟ್ ರವೆನ ಯೂಸ್ ಮಾಡ್ತಾಯಿದ್ದೀನಿ. ಈ ರೀತಿ ಮಾಡೋದ್ರಿಂದ ಒಬ್ಬಟ್ಟು ತುಂಬ ಸಾಫ್ಟಾಗಿ, ತುಂಬ ತೆಳುವಾಗಿ ಚೆನ್ನಾಗಿರುತ್ತೆ. ಈ ಥರ ರವೆ ಯೂಸ್ ಮಾಡಿಕೊಂಡು ಮಾಡೋದ್ರಿಂದ. ಇದಕ್ಕೆ ಚಿರೋಟಿ ರವೆ ಇದನ್ನು ಒಂದು ಕಪ್ಪಷ್ಟು ತೊಗೊಂಡಿದ್ದೀನಿ ನಾನಂದರೆ. ಇವಾಗ ಸದ್ಯಕ್ಕೆ ನನಗೆ ಒಂದು ಕಪ್ಪಷ್ಟು ಬೇಕು, ಅದಕ್ಕೇ ನಾನು ಫುಲ್ ಒಬ್ಬಟ್ಟೆಲ್ಲನೂ ತೊಟ್ಟಿಟ್ಕೊಳ್ಳಲ್ಲ, ಸ್ವಲ್ಪ ಇವಾಗ ಬೇಕಾಗಿರೋವಷ್ಟು ಮಾಡ್ಕೋತಾ ಇದ್ದೀನಿ. ಅದಕ್ಕಾಗೋಸ್ಕರ ಇದನ್ನು ಸ್ವಲ್ಪ ಗಟ್ಟಿಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಬೇಕು. ಸ್ವಲ್ಪ ಗಟ್ಟಿಗೆನೇ ಕಲಿಸ್ಕೊಂಡು ಆಮೇಲೆ ಈ ಸ್ವಲ್ಪ ರೌಂಡ್ ಥರ ಮಾಡ್ಕೊಬಿಟ್ಟು ಅದು ಮುಳುಗೋವಷ್ಟು ನೀರನ್ನ ಹಾಕಿ ಒಂದು ಫಿಫ್ಟೀನ್ ಮಿನಿಟ್ಸ್ ಇಡಬೇಕಾಗುತ್ತೆ. ಈ ಥರ ನೀರು ಹಾಕೋದ್ರಿಂದ ರವೆ ಎಲ್ಲ ಕಲಸಿ ಹೋಗಲ್ವ ಅಂದರೆ ಇಲ್ಲ, ಏನೂ ಆಗಲ್ಲ. ಅದು ನಾವು ಹೇಗೆ ಕಲಸಿಟ್ಟಿರ್ತೀವೋ ಹಾಗೆ ರೌಂಡ್ ಶೇಪಲ್ಲೇ ಇರುತ್ತೆ. ನೋಡಿ, ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ರವೆ ಹೇಗೆ ಅದು ಕರೆ ನೆಂದು ಸಾಫ್ಟಾಗಿದೆ. ರವೆ ಇರೋದು ಮೈದಾದ ಥರ ಬರಬೇಕಲ್ವ, ಸೊ ಅದಕ್ಕೆ ನಾವು ನೀರು ಹಾಕಿ ಅದನ್ನು ನೆನೆಯೋಕೆ ಇಡಬೇಕಾಗುತ್ತೆ. ನಂತರ ನಾವು ಅದೇನು ನೀರು ಹಾಕಿಟ್ಟಿರ್ತೀವೋ ಅದನ್ನೆಲ್ಲ ತೆಗ್ದಾಕೋಬೇಕಾಗುತ್ತೆ. ತೆಗ್ದಾಕೋಬಿಟ್ಟು ಇವಾಗ ಏನು ರವೆ ಇಟ್ ಹಾಕಿದ್ವೋ ಅದನ್ನು ಮಾತ್ರ ತಗೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಅರಿಶಿನ ಮಿಕ್ಸ್ ಮಾಡ್ಕೋಬೇಕು. ಫಸ್ಟೇ ಬೇಕಾದರೂ ಉಪ್ಪನ್ನ ಉಪ್ಪು ಅರಿಶಿನ ಮಿಕ್ಸ್ ಮಾಡ್ಕೋಬೋದು, ಬಟ್ ನೀರಲ್ಲಿ ಸ್ವಲ್ಪ ಅದೆಲ್ಲ ಸ್ಪ್ರೆಡ್ ಆಗುತ್ತಲ್ವ, ಅದಕ್ಕೇ ನಾ ನೀರಲ್ಲಿ ನೆನೆಸಿಟ್ಟಾದಮೇಲೆ ಉಪ್ಪು ಅರಿಶಿನ ಹಾಕ್ಕೊಂಡ್ರೆ ಆಯಿತು. ಇವಾಗ ಉಪ್ಪು ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಅರಿಶಿನ ಅದಕ್ಕೆಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಇದು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಒಬ್ಬಟ್ಟು ಕಂಕಣ ರೆಡಿಯಾಗುತ್ತೆ. ನೋಡಿ, ಗೊತ್ತಾಗ್ತಿದೆಯಲ್ಲ, ಅದು ಕಲಿಸ್ತಾ ಕಲಿಸ್ತಾ ಫುಲ್ಲು ಸಾಫ್ಟಾಗಿ ಬರ್ತಾ ಹೋಗುತ್ತೆ, ಮೈದಾ ಥರ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಸ್ವಲ್ಪ ಮಾಡೋದಕ್ಕೆ, ಇದನ್ನು ರೆಡಿ ಮಾಡೋದಕ್ಕೆ ಸ್ವಲ್ಪ ಹಿಂಸೆ ಅನಿಸುತ್ತೆ, ಬಟ್ ಟೇಸ್ಟ್ ವೈಸು ಒಬ್ಬಟ್ಟು ತೊಟ್ಟೋದಕ್ಕಿಂತ ತುಂಬ ಕಂಫರ್ಟಬಲ್ ಆಗಿರುತ್ತೆ. ಮೈದಾ ಥರ ಮೈದಾದಲ್ಲಿ ಮಾಡಿದಾಗ ಅದು ಕಲಸಿ ಎಲ್ಲ ರೆಡಿ ಮಾಡ್ಕೊಳ್ಳೋಕೆ ಈಸಿ, ಬಟ್ ಅದು ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕಿತ್ತೋಗೋದು ಅದೆಲ್ಲ ಆಗ್ತಾಯಿರುತ್ತೆ. ಬಟ್ ಈ ರವೆನಲ್ಲಿ ಮಾಡಿದಾಗ ನೀವು ಎಷ್ಟು ತೆಳ್ಳಗೆ ತೊಟ್ಟಿದ್ರು, ಎಷ್ಟು ಚಿಕ್ಕದಾಗಿ ತಗೊಂಡ್ರೂ ಚೆನ್ನಾಗಿರುತ್ತೆ, ಮತ್ತು ತಿನ್ನೋದಕ್ಕೂ ತುಂಬ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿರುತ್ತೆ. ಇವಾಗ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ನೀವು ಮೈದಾದೆಲ್ಲ ನಾದೋದಕ್ಕಿಂತ ಇಲ್ಲಿ ಸ್ವಲ್ಪ ಜಾಸ್ತಿನೇ ನಾದಬೇಕಾಗುತ್ತೆ. ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಅದು ಮುಟ್ಟೋದಕ್ಕೆ, ಫೀಲ್ ಮಾಡೋದಕ್ಕೇ ತುಂಬ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ.
ನೋಡಿ, ಇನ್ನೂ ಇವಾಗ ಅಂಟುದ ಅಂಟ್ತಾ ಇದೆ. ಸೊ ಅಂಟದು ಸ್ಟಾಪ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ನಾದ್ಕೊಂಡು ನಂತರ ಅದಕ್ಕೆ ಬೇಕಾಗಿರೋಷ್ಟು ಎಣ್ಣೆನ ಹಾಕ್ಕೊಂಡು ಮತ್ತೆ ಅದನ್ನು ಒಂದು ಫಿಫ್ಟೀನ್ ಮಿನಿಟ್ಸ್ ರೆಸ್ಟ್ ಮಾಡೋದಕ್ಕೆ ಇಡಬೇಕು. ಫಿಫ್ಟೀನ್ ಮಿನಿಟ್ಸ್ ಇಟ್ಟರು ಓಕೆ, ಇಲ್ಲ ಟೈಮ್ ಇದೆ ಅಂದರೆ ಒನ್ ಅವರ್ ಆ ಥರ ಇಟ್ಟರು ತೊಂದರೆ ಇಲ್ಲ, ತುಂಬಾ ಚೆನ್ನಾಗಿ ಆಗಿರುತ್ತೆ ಇನ್ನೂ. But fifteen to twenty minutes ಆದ್ರು ಮಿನಿ ಮಿನಿಮಮ್ ಇಡಲೇಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ತುಂಬ ಚೆನ್ನಾಗಿ ಮಿಕ್ಸ್ ಮಾಡಬೇಕಾದ್ರೆ ಚೆನ್ನಾಗಿ ನಾದ್ಕೋಬೇಕು. ಸ್ವಲ್ಪ ಎಲ್ಲ ನಾದ್ಕೊಂಡ್ರೆ ಅದು ಬರಲ್ಲ, ರವೆ ರವೆ ಥರನೇ ಇರುತ್ತೆ. ಆಯಿಲ್ನ ಸ್ವಲ್ಪ ಜಾಸ್ತಿನೇ ಹಾಕಿಟ್ಕೊಳ್ಳಿ. ನೆಕ್ಸ್ಟ್ ಒಬ್ಬಟ್ಟು ಮಾಡ್ಬೇಕಾದ್ರೆ ಇದೇ ಆಯಿಲ್ನ ಯೂಸ್ ಮಾಡಿಕೊಂಡು ಒಬ್ಬಟ್ಟು ಒಬ್ಬಟ್ಟನ್ನ ತೊಟ್ಬೋದು. ಇಲ್ಲಿ ನೆಕ್ಸ್ಟ್ ಇವಾಗ ನಾನು ಇಲ್ಲಿ ಬೇಳೆ ಮತ್ತು ಬೆಲ್ಲದ ನೀರು ಕಾಯಿನ ಹಾಕಿ ಬೇಯಕ್ಕಿಟ್ಟಿದ್ನಲ್ಲ, ಇದು ರೆಡಿಯಾಗಿದೆ. ಇವಾಗ ಇದು ಲಾಸ್ಟಲ್ಲಿ ನಾನಿಲ್ಲಿ ಒಂದು ಕಡೆ ಶುಂಠಿ, ಏಲಕ್ಕಿ ಮತ್ತು ಗಸಗಸೆನ ಹಾಕಿದ್ದೀನಿ. ಯಾಕೆ ಅಂದರೆ ಇದು ಗ್ರೈಂಡ್ ಮಾಡಬೇಕಾದ್ರೆ ಫಸ್ಟ್ ಇದನ್ನು ಹಾಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಿಬಿಟ್ಟು ಮಿಕ್ಸ್ ಮಾಡಬೇಕಲ್ವ, ಅದಕ್ಕೆ ಫುಲ್ ಎಲ್ಲ ಕಡೆಯೂ ಸ್ಪ್ರೆಡ್ ಆದರೆ ಅದು ಕೈಗೆ ಸಿಗಲ್ಲ ಅಂತ ಹೇಳಿ ಮಿಕ್ಸಿಗೆ ಸಿಗಲ್ಲ ಅಂತ ಹೇಳ್ಬಿಟ್ಟು ಒಂದು ಕಡೆ ಹಾಕಿ ಇಟ್ಟಿದ್ದೀನಿ. ಶುಂಠಿನ ಒಂದು ಶುಂಠಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇನ್ನೂ ನಾನಿಲ್ಲಿ ಒಂದು ಶುಂಠಿ ಇರಲಿಲ್ಲ ಅಂತ ಹೇಳ್ಬಿಟ್ಟು ಹಸಿ ಶುಂಠಿನೇ ಹಾಕ್ಕೊಂಡಿದ್ದೀನಿ, ಬಟ್ ತೊಂದರೆ ಇಲ್ಲ. ಇನ್ನು ಇವಾಗ ಸಾಂಬಾರಿಗೆ ರೆಡಿ ಮಾಡ್ಕೋಬೇಕಂದ್ರೆ ಸಾಂಬಾರು ಸಿಂಪಲ್ಲೇನೆ. ನಾವಿಲ್ಲಿ ಬೇಳೆ ಕಟ್ಟೆ ಏನಿತ್ತು ಬೇಳೆ ರಸ, ಅದರೊಳಗಡೆ ಟೊಮೊಟೊನ ಆಲ್ರೆಡಿ ಹಾಕಿಟ್ಟಿದ್ದೀನಿ. ಸೊ ಟೊಮೊಟೊ ನೀರಲ್ಲಿ ಬಾಯ್ಲ್ ಆಗಿದೆ. ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಮೆಣಸು, ಜೀರಿಗೆನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಈರುಳ್ಳಿನ ಕೆಂಡದಲ್ಲಿ ಸುಟ್ಕೊಂಡ್ರೂ ಚೆನ್ನಾಗಿರುತ್ತೆ, ಬಟ್ ಇಲ್ಲಿ ಗ್ಯಾಸ್ ಇರೋದ್ರಿಂದ ಈ ಥರ ಇದು ಮಾಡ್ಕೋತಾ ಇದ್ದೀನಿ. ನಂತರ ಅದಕ್ಕೆ ಸ್ವಲ್ಪ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಬಿ, ನಾವಿಲ್ಲಿ ಏನು ಕಟ್ಟನ್ನ ಎತ್ತಿಟ್ಟಿದ್ವಲ್ಲ ಬೇಳೆ ರಸನ, ಅದಕ್ಕೇ ಆ ರುಬ್ಬಿರೋ ಅಂಥ ಮಸಾಲೆನ ಹಾಕ್ಕೊಂಡು ಒಂದು ಕುದಿ ಚೆನ್ನಾಗಿ ಕುದಿಸ್ಕೊಂಡು ಇನ್ನು ಸಾಸಿವೆ, ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಒಂದು ಒಗ್ಗರಣೆ ಮಾಡ್ಕೊಂಡು ಹಾಕ್ಕೊಂಡ್ರೆ ಸಾಂಬಾರು ಮುಗೀತು. ಸಾಂಬಾರು ಇಷ್ಟೇ ಸಿಂಪಲ್ಲು. ನಾನಲ್ಲಿ ಯಾವುದೇ ರೀತಿ ಕಾಯಿ ಎಲ್ಲ ಯೂಸ್ ಮಾಡಲ್ಲ. ಜಾಸ್ತಿ ಕ್ವಾಂಟಿಟಿಲಿ ಸಾಂಬಾರು ಬೇಕು ಅಂದರೆ ನಾವು ಇಲ್ಲಿ ಬೇಳೆ ಬೇಳೆದು ಹೂರ್ಣ ಮಾಡಿಟ್ಟಿರ್ತೀವಲ್ಲ, ಅದನ್ನು ಸ್ವಲ್ಪ ಹಾಕೋಬೇಕು. ನಾನಿಲ್ಲಿ ನಮಗೆ ಜಾಸ್ತಿ ಕ್ವಾಂಟಿಟಿ ಸಾಂಬಾರು ಬೇಕಾಗಿಲ್ಲ, ಅದಕ್ಕೆ ನಾನು ಆ ಹೂರ್ಣನ ಹಾಕೋತಿಲ್ಲ. ಜಸ್ಟ್ ಬೇಳೆ ನೀರಿಗೆ ಈ ಥರ ಮಸಾಲೆ ರುಬ್ಬಾಕಿ ಒಗ್ಗರಣೆನ ಹಾಕೋತಾ ಇದ್ದೀನಿ ಅಷ್ಟೇ. ಜಾಸ್ತಿ ಕ್ವಾಂಟಿಟಿ ಸಾಂಬಾರು ಬೇಕು ಅಂದರೆ ನೀವು ಬೇಳೆನ ಹಾಕೋಬೋದು, ಆ್ಯಡ್ ಮಾಡಿಕೊಂಡು ಜಾಸ್ತಿ ಮಾಡ್ಕೋಬೋದು. ಸೇಮ್ ಮಸಾಲೆ ಎಲ್ಲ ಸೇಮ್ ಇದೇ ಥರ ಹಾಕ್ಕೊಂಡ್ರೆ ಆಯಿತು ಅಷ್ಟೇ.
ಇದು ಬೆಂದು ತಣ್ಣ ಆಗಿ ರೆಡಿಯಾಗಿದೆ. ನಾನಿವಾಗ ಅದೇ ನಾನು ಆವಾಗಲೇ ಹೇಳ್ದಾಗೆ ಶುಂಠಿ ಏಲಕ್ಕಿನೆಲ್ಲ ಎಕ್ಸ್ಟ್ರಾ ಎತ್ತಿಟ್ಟಿದ್ದೆ. ಫಸ್ಟು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಅದು ನುಣ್ಣಗಾಗಬೇಕಲ್ವ, ಅದಕ್ಕೆ. ನಂತರ ಮಿಕ್ಕಿದ್ದನ್ನೆಲ್ಲ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಯಾವುದೇ ಗ್ರೈಂಡರೆಲ್ಲ ಯೂಸ್ ಮಾಡ್ತಾಯಿಲ್ಲ, ನಾರ್ಮಲಾಗಿ ಮಿಕ್ಸಿನಲ್ಲೇ ಗ್ರೈಂಡ್ ಮಾಡ್ಕೋತಾ ಇರೋದು. ಬೇಳೆನ ಸಾಫ್ಟಾಗಿ ಬೇಯಿಸ್ಕೊಂಡಿದ್ರೆ ಆಯಿತು, ಚೆನ್ನಾಗಿ ಬರುತ್ತೆ. ಈ ಥರ ಇಷ್ಟದಕ್ಕೆ ಬಂದರೆ ಸಾಕು. ಉಂಡೆ ಮಾಡಿದರೆ ಉಂಡೆ ಆಗೋ ಥರ ಇರಬೇಕು, ಫುಲ್ ತೆಳುವೂ ಇರಬಾರ್ದು, ಪೂರ್ತಿ ಗಟ್ಟಿನೂ ಇರಬಾರ್ದು. ಇನ್ನು ರವೆಯಿಂದ ರೆಡಿ ಮಾಡಿದ್ದು ಕಣಕ ರೆಡಿ ರೆಡಿಯಾಗಿದೆ. ಅದನ್ನು ಫಸ್ಟೇ ಮಿಕ್ಸ್ ಮಾಡಿ ಇಟ್ಟಿದ್ದೆ. ಇವಾಗ ಒಬ್ಬಟ್ಟು ಸಾಂಬಾರು ರೆಡಿಯಾಗಿದೆ, ಒಬ್ಬಟ್ಟಿಗೆ ಹೂರ್ಣನೂ ರೆಡಿಯಾಗಿದೆ, ಒಬ್ಬಟ್ಟಿನ ಕಣಕನೂ ರೆಡಿಯಾಗಿದೆ. ಇವಾಗ ಒಬ್ಬಟ್ಟು ತೊಟ್ಟಿ ಬೇಯಿಸೋದಷ್ಟೇ ಬಾಕಿ ಇರೋದು. ಇನ್ನು ಒಬ್ಬಟ್ಟು ತೊಟ್ಟೋದು ಎಲ್ರಿಗೂ ಗೊತ್ತೇ ಇರುತ್ತೆ. ಒಂದು ಬಟರ್ ಪೇಪರ್ ಅಥವಾ ಬಾಳೆದೆಲೆ ಅಥವಾ ಪ್ಲಾಸ್ಟಿಕ್ ಪೇಪರ್ ಮೇಲೆ ಹಾಕ್ಕೊಂಡು ಸ್ವಲ್ಪ ಆಯಿಲ್ನ ಹಾಕಿ ಚೆನ್ನಾಗಿ ತೆಳುವಾಗಿ ತೊಟ್ಟಿ ಎರಡೂ ಸೈಡು ಚೆನ್ನಾಗಿ ಬೇಯಿಸಿದರೆ ಒಬ್ಬಟ್ಟು ರೆಡಿಯಾಗುತ್ತೆ. ನೋಡಿ, ಒಬ್ಬಟ್ಟು ಎಷ್ಟು ಚೆನ್ನಾಗಿ ಬಂದಿದೆ, ಟೇಸ್ಟು ತುಂಬಾ ಚೆನ್ನಾಗಿದೆ. ನೀವು ಟ್ರೈ ಮಾಡಿ ನೋಡಿ. ನನ್ನ ವೀಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. Thank you for the watching.